ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಇವತ್ತು ನಮ್ಮ ಪುಟ್ಟನಹಳ್ಳಿಯಲ್ಲಿ ಶ್ರೀ ನಂಜುಂಡೇಶ್ವರ ದೇವಸ್ಥಾನ ವತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಇವತ್ತು Shivaratri ಯನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಇಲ್ಲಿ ಈ ದೇವಸ್ಥಾನವನ್ನು ಮುನಿಯಮ್ಮ ಅಂತ ಆ, ನಮ್ಮ ಅಜ್ಜಿ ಕಟ್ಟಿಸಿದ್ದಾರೆ. ಅವರ ಮನಸ್ಸು ಕನಸಿನಲ್ಲಿ ಇಲ್ಲಿ ಶಿವನ ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಅವರಿಗೆ ಮನಸ್ಸಿಗೆ ಬಂತು. ಇಲ್ಲಿ ಶಿವನ ಸ್ಥಾಪನೆ ಮಾಡಿದರು.
ಶರಣ ಅಂತಿದ್ದೀವಿ. ಈಗ ಸದ್ಯಕ್ಕೆ ಭಕ್ತಾದಿಗಳು ಕೊಡ್ತಿದ್ದಾರೆ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ ಶಂಭೋ ಶಂಭೋ ಶಂಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲಲೋಕಾಯ ಸರ್ವಭೂತಾಯ ಸಕ್ಸ ಸತ್ಯ ಸಾಕ್ಷಾತ್ಕರ ಶಂಭೋ ಶಂಭೋ ಶಂಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ನಮಃ ಶಿವಾಯ.
ಫೋಟೋ ಒಂದಲ್ಲ, ದೇವ್ರನ್ನು ನೋಡ್ಬೇಕು.
ಜಾಗ ಕೊಡಿ ಅಲ್ಲಿ ಹೋಗೋರಿಗೆ.
ಬನ್ನಿ.
ಇವನು ಗೊತ್ತಿಲ್ವಾ? ಅವ್ನು ಕಳ್ಸು ಕಳ್ಸು ಅಂತ ಸ್ವಲ್ಪ ತಿಳ್ಕೊಬೇಕು, ಯಾರು ಕಳಿಸ್ಬೇಕು ಯಾರು. ದೇವಸ್ಥಾನ ಮಾಡ್ಬೇಕಂತಿದ್ರು. ಈಗೇನು ಇದು ಭಗವಂತ ದೊಡ್ಡದಾಗಿ ಹೋಗ್ತಿದೆ. ಈಗ ಆದಷ್ಟು ಭಕ್ತರು ಎಲ್ಲ ಬಂದು ಸೇವೆ ಸಲ್ಲಿಸ್ಕೊಂಡು ಆದಷ್ಟು ಜನ ಬಂದು ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಮಾಡ್ತೀವಿ.
ಪ್ರತಿದಿನ ಯಾವ ದಿನ ಜಾಸ್ತಿ ಜನ ಇರ್ತಾರೆ ಸರ್?
ಸೋಮವಾರ.
ಸೋಮವಾರ.
ಸೋಮವಾರ ವಿಶೇಷ ಶಿವನ.
ಸೋಮವಾರ ಪ್ರದೋಷ ಪೂಜೆ, ಸಂಕಷ್ಟಿ, ಸತ್ಯನಾರಾಯಣ ಪೂಜೆ, ಆ, ಮಹಾಶಿವರಾತ್ರಿ ಎಲ್ಲ ನಡೀತದೆ.
ನಡೀತದೆ.
ಯಾವ್ಯಾವ ತರ ಎಲ್ಲ ಪೂಜೆ ಮಾಡ್ತೀರಾ? ಏನ್ ವಿಶೇಷತೆ ಜಾಸ್ತಿ ಇಲ್ಲಿ ಅಂತ ಯಾವ ತರ ಪೂಜೆಗಳು ಹೇಳಿದ್ರೆ?
ಅಭಿಷೇಕ, ರುದ್ರಾಭಿಷೇಕ, ಆ, ಸಂಕಷ್ಟಿ ಪೂಜೆ, ಸತ್ಯನಾರಾಯಣ ಪೂಜೆ, ಪ್ರದೋಷ ಪೂಜೆ, ಮಹಾಶಿವರಾತ್ರಿ ಎಲ್ಲ ನಡ್ಸ್ಕೊಂಡು ಹೋಗ್ತೀವಿ.
ನಾನು ಮಾತಾಡಂಗಿದ್ರೆ ಮಾತಾಡ
ಮಾತಾಡ್ತೀನಿ, ಬಂದು ನೀವೇ ಮಾತಾಡಿ. ಹ್ಞೂ ಓಕೆ. ಹಾಂ, ಒಂದು ಒಂದು ಲಕ್ಷದ ನಾಲ್ಕು.
ಆಚೆ ಕಡೆ ಕೊಡ್ತಾರೆ, ಸ್ವಲ್ಪ ಮೂವ್ ಆಗಿ ಮೂವ್ ಆಗಿ.
ಹಾಂ.
ಆಗ್ತಾ ಇದೆ ನಮ್ಗೆ ಇವತ್ತು. ಸೊ ಈ ಈ ತರ ಟೆಂಪಲ್ಸ್ ಡೆವಲಪ್ ಆಗಬೇಕು, ದೇಶನಾಗ ಎಲ್ಲ ಇಡೀ ಟೆಂಪಲ್ಸ್ ನಲ್ಲಿ ಈ ತರ ಕೋಲಾಹಲ ಆಗಬೇಕು ಅಂತೆಲ್ಲ. ಮೊನ್ನೆನೆ ಅಯೋಧ್ಯೆ ಹೋಗಿ ಬಂದಿದ್ವಿ, ಅಲ್ಲಿ ಜನ ನೋಡ್ತಾ ಇದ್ರೆ ಏನು ಮಾತು ಬರ್ತಾ ಇಲ್ಲ. ಕಾಶಿ ಮತ್ತೆ ಇಲ್ಲಿ ಇಲ್ಲಿ ದೇವಸ್ಥಾನಗಳು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇನ್ನ ಎಲ್ಲರೂ ಭಕ್ತರು ಡಿವೋಟೀಸ್ ಆಗಿ ವಾಲಂಟಿಯರ್ಸ್ ಆಗಿ ಆ ಟೆಂಪಲ್ಗೆ ಸೇವಾ ಮಾಡಬೇಕು, ಎಲ್ಲ ಜಾಯಿನ್ ಆಗ್ಬೇಕು ಅಂತ ನಮ್ಮ ಉದ್ದೇಶ. ನೀವು ಆ, ಆ, ಪ್ರಶಾಂತ್ ಅವರು ಬಜರಂಗ್ ದಳ ಅವರಿದ್ದಾರೆ.
ಸೊ ನಮ್ಗೆ ಇಲ್ಲಿ ಏನಂದ್ರೆ ಫಸ್ಟ್ ನಾನು ವರ್ಷ ವರ್ಷ ದರ್ಶನ ಮಾಡಕ್ ಬರ್ತಾ ಇದ್ದೆ ಈ ದೇವಸ್ಥಾನಕ್ಕೆ. ಈ ಸತಿ ನನಗೆ ವಾಲಂಟ್ರಿ ಆಗಿ ಒಂದು ಅವಕಾಶ ಸಿಕ್ಕಿದೆ, ಅದು ನನ್ನ ಅದೃಷ್ಟ ಆಗಿರ್ಬೋದು. ನಾವು ಇಲ್ಲಿ ಪುಟ್ಟನಗರಿ ಆ, ನಗರದಿಂದ ಬಜರಂಗ್ ದಳ ಟೀಮಿಂದ ನಾನು ಆ, ವಿಶ್ವ ಹಿಂದೂ ಪರಿಷತ್ ಟೀಮಿಂದ ನಾನು ಏನ್ ಮಾಡ್ತೀನಿ, ಪ್ರತಿ ವರ್ಷನೂ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ.
ಪ್ರತಿ ವರ್ಷ ಬರ್ತಾ ಇದ್ರ ಸರ್?
ಈ ವರ್ಷ ವಾಲಂಟ್ರಿ ಆಗಿ ಬಂದಿದ್ದೀನಿ.
ಹೋದ ವರ್ಷದಕ್ಕಿಂತ ಈ ವರ್ಷ ತುಂಬಾನೇ ಜನ ಇದ್ದಾರೆ.
ಹೌದು, ಇಲ್ಲ ಹೋದ ವರ್ಷ, ಹೌದು ಹೌದು, ವರ್ಷ ವರ್ಷ ಜನ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಯಾಕಂದ್ರೆ ಇಲ್ಲಿ ಆ, ನಮ್ಮ ನಗರದಲ್ಲಿ ಈ ದೇವಸ್ಥಾನ ಬಂದ್ಬಿಟ್ಟು ತುಂಬಾ ಆ, ಮಹತ್ವ ಆದದ್ದು ಮತ್ತೆ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಈ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಜನರಿಗೆ ಒಂದ್ಸತಿ ಬಂದ್ರೆ ಅವ್ರು ಬರ್ತಾನೆ ಇರ್ಬೇಕು ಅನ್ನೋ ಅವ್ರಿಗೆ ಮನೋಭಾವದಿಂದ ಅವ್ರು ಬರ್ತಾ ಇದ್ದಾರೆ.
ಒಂದು ಮಾತ್ರ ನಿಜ, ಆ, ಹೋದ್ ವರ್ಷ ಕೆಲವು ವರ್ಷಗಳು ನಾನು ಹನ್ನೆರಡು ವರ್ಷದಿಂದ ನಾನು ಈ ಏರಿಯಾನಾಗಿದ್ದೀನಿ. ಈ ವರ್ಷ ನೋಡ್ತಾ ಇದ್ರೆ ಕಂಪ್ಯಾರಿಟಿವ್ಲಿ ತುಂಬಾ ಜಾಸ್ತಿ ಜನ ಬರ್ತಾ ಇದ್ದಾರೆ. ಅಂದ್ರೆ ನನ್ಗೆ ಅನಿಸ್ತಿದೆ ರಾಮ ಮಂದಿರ ಆಗದ್ಮೇಲೆ ಜನಗಳಿಗೆ ಒಂದ್ ರಕ ದೈವದ ಮೇಲೆ, ಸನಾತನ ಧರ್ಮದ ಮೇಲೆ ಪ್ರೀತಿ ಎಂಬ ತುಂಬಾ ಜಾಸ್ತಿ ಆಗೋಗಿದೆ. ಹಿಂಗೆ ನಿರಂತರ ಇರ್ಬೇಕಂತ ನಮ್ಮ ಉದ್ದೇಶ.
ಅದಿರ್ಬೇಕು, ನಮ್ಮ ಹಿಂದುತ್ವ ಉಳಿಬೇಕು ಅಂದ್ರೆ ನಾವೆಲ್ಲ ಇದೇ ತರ ಮುಂದುವರಿಬೇಕು ಮತ್ತೆ ನಮ್ಮ ಸಂಸ್ಕೃತಿ ಬೆಳಿಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಬಿಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಆ- ಆ- ಆಶಯ.
ಜಯರಾಮ್ ಅವರು.
ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಸನಾತನ ಧರ್ಮ ಕೋಲಾಹಲವಾಗಿ ನಾವು ಹುಚ್ಚೆದ್ದು ಕುಣಿಬೇಕು. ನಮ್ಮ ಹಿಂದೂ ಧರ್ಮ ಅಂದ ಹುಚ್ಚೆದ್ದು ಕುಣಿಬೇಕು ಅನ್ನೋದು ಅರ್ಥ ಏನಂದ್ರೆ ಅಷ್ಟೊಂದು ಭಕ್ತಿ ಪರಾಕಾಷ್ಠೆಯಿಂದ ನಾವು ಅದಕ್ಕೆ ಧ್ಯಾನ ಮಾಡ್ಬೇಕು, ಭಕ್ತಿ ತೋರಿಸ್ಬೇಕು. ಪ್ರತಿಯೊಂದು ಮನೇಲೂ ನಮ್ಮ ಧರ್ಮನ ಉಳ್ಸಕ್ಕೆ ನಾವು ಪಣ ಕೊಡ್ಬೇಕು. ಇವಾಗ ಯಾವುದೇ ಕಾರಣಕ್ಕೂ ಅನ್ಯ ಧರ್ಮಕ್ಕೆ ಮತಾಂತರ ಆಗೋದಾಗ್ಲಿ ಇನ್ನೊಂದಾಗೋದಾಗ್ಲಿ ಅವಕಾಶ ಕೊಡದೆ ನಮ್ಮ ಹಿಂದೂ ಧರ್ಮ ನಾವ್ ಎಲ್ಲಿಂದ ಬಂದಿದೀವಿ, ನಮ್ಮ ಮೂಲ ಏನು, ನಮ್ಮ ಮೂಲ ಏನು, ನಮ್ಮ ಧರ್ಮ ನಾವ್ ಎಲ್ಲಿಂದ ಬಂದಿದೀವಿ ಫಸ್ಟ್ ಅದನ್ನ ತಿಳ್ಕೊಬೇಕು. ನಮ್ಮ ಅಪ್ಪನ ಹೆಸರು ಫಸ್ಟ್ ನಾವ್ ಹೇಳ್ಬೇಕು, ನನ್ನ ಧರ್ಮನ ಫಸ್ಟ್ ನಾನು ಹೇಳ್ಬೇಕು. ಆ ಮಟ್ಟಕ್ಕೆ ನಾವು ಬೆಳಿಬೇಕು. ಪ್ರತಿಯೊಂದು ಮನೇಲೂ ಯುವಕರಿಗೆ ಹೇಳೋದಷ್ಟೇ ನಾನು, ನಮ್ಮ ಹಿಂದೂ ಧರ್ಮ ಉಳಿಸಿ, ನಮ್ಮ ಸಂಸ್ಕೃತಿ ಉಳಿಸಿ, ಮುಂದಿನ ಪೀಳಿಗೆಗೆಲ್ಲ ನಾವು ಅವಕಾಶ ಮಾಡ್ಕೊಡ್ಬೇಕು. ನಾವು ಇದಕ್ಕೆಲ್ಲ ಅವ್ರನ್ನ ಬೆಳೆಸ್ಕೊಡ್ಬೇಕು. ಇಷ್ಟೇ ನಾನು ನಿಮ್ಗೆ.
ಜಯ ಜಯರಾಮ್ ಅವರು ಪುಟ್ಟನಹಳ್ಳಿ ನಗರಕ್ಕೆ ಆ, ಅಧ್ಯಕ್ಷರು ಇದ್ದಾರೆ. ಸೊ ಅದ್ರ ಪರಿಚಯ ಕೊಡ್ಬೇಕಾಗಿತ್ತು.
ಜೈ ಶ್ರೀರಾಮ್, ಹರ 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 ಹರ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಮಹಾದೇವ್ ಮಹಾದೇವ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬನ್ನಿಮ್ಮ, ದರ್ಶನ ಮಾಡಿ.
ಓಂ ಆಮಯಾವತಿ ಪಾಪೋ ವೈ ಭೇಷಜಮೇವ.